ಸುತ್ತೋಲೆ ಹೊರಡಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿ ಸಾಕಷ್ಟು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇದೇ ಇಲ್ಲಿ ಇದೇ ಆಂಜನೇಯವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು, ಮಾಜಿ ಸಚಿವ ಎಚ್ ಆಂಜನೇಯವರು ನಮ್ಮ ಜಾತಿ ವೀರಣ್ಣ ವೀರಣ್ಣ ಹಿರೇಮಠ ಅನ್ನೋರ ಮಗನಿಗೆ ನಲವತ್ತೈದು ಲಕ್ಷ ರೂಪಾಯಿ ಬೇಡ ಜಂಗಮ ಸರ್ಟಿಫಿಕೇಟ್ ಇದ್ದದಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಫಾರಿನ್ ಓದಲಿಕ್ಕೆ ಕೊಟ್ಟಿದ್ದಾರೆ.
ವಿದೇಶಿ.
ಬಂಧುಗಳೇ, ಈ ಮೂಲಕ ನಾನು ತಿಳಿಸಿದ್ದೀನಿ,
ಏನ್ ಮಾಡಿದ್ರು? ನಲವತ್ತೈದು ಲಕ್ಷ.
ಇದು ದೇಣಿಗೆ ಕೊಟ್ಟಿದ್ದು ಓದ್ಲಿಕ್ಕೆ ಹೋಗ್ಲಿಕ್ಕೆ.
ಓದಲಿಕ್ಕೆ ಗೌರ್ಮೆಂಟಿಂದ ಗೌರ್ಮೆಂಟಿಂದ ಬೇಡ ಇದು ಕೊಟ್ಟಿದ್ದಾರೆ,
ಸ್ಕಾಲರ್ಶಿಪ್.
ಸ್ಕಾಲರ್ಶಿಪ್.
ಸಾಲ ಕೊಟ್ಟಿದ್ದಾರೆ,
ಸ್ಕಾಲರ್ಶಿಪ್.
ಸ್ಕಾಲರ್ಶಿಪ್.
ಸ್ಕಾಲರ್ಶಿಪ್. ಬೇಡ ಜಂಗಮ ಜಾತಿ ವೀರಣ್ಣ ಹಿರೇಮಠ ಅಂತ ಧಾರವಾಡ ನಮ್ಮವರು. ಬಿ ಡಿ ಹಿರೇಮಠ ನಿಮಗೆ ಗೊತ್ತಿದೆ, ಅವರು ನಮ್ಮ ರಾಷ್ಟ್ರ ರಾಜ್ಯ ಮಟ್ಟದ ಒಕ್ಕೂಟದ ಅಧ್ಯಕ್ಷರವರು. ಇಲ್ಲಿ ವೀರಣ್ಣ ಹಿರೇಮಠ ಅವರ ಮಗನಿಗೆ ನಲವತ್ತೈದು ಲಕ್ಷ ಕೊಟ್ಟಿದ್ದಾರೆ, ಅವ್ರು ಬೇಡ ಜಂಗಮ ಅಂತ ಅವತ್ತು ನಿಮಗೆ ಗೊತ್ತಾಗಿಲ್ವಾ? ನನ್ನ ಮೇಲೆ ಅನೇಕ ಸರಿ ಅಟ್ರಾಸಿಟಿ ಕೇಸ್ ಹಾಕಿದ್ರು ದಾವಣಗೆರೆಯಲ್ಲಿ, ನಮಗೆ ಗೊತ್ತಿರ್ಬೋದು ಮಾಧ್ಯಮದಲ್ಲಿ. ಆಮೇಲೆ ಆ ಕೇಸೆಲ್ಲ ಬಿದ್ದು ಹೋದು, ಅಟ್ರಾಸಿಟಿ ಮಾಡಂಗಿಲ್ಲ ಅಂತ ಹೇಳಿ ನಾಗಪ್ರಸನ್ನ ಸಾಹೇಬರು ಭಾಳ ಚೆನ್ನಾಗಿ ಆರ್ಡರ್ ಮಾಡಿದ್ರು. ನಮ್ಮ ಜಡ್ಜು ನಾಗಪ್ರಸನ್ನ ಸಾಹೇಬರು ಒಳ್ಳೆ ಆರ್ಡರ್ ಮಾಡಿದ್ದಾರೆ. ಒಂದು ಇವರು ಕೂಡ ಬೇಡ ಜಂಗಮ ಅಂತ ಕೋರ್ಟಲ್ಲಿ ಇದಾಗಿದ್ದಾರೆ, ಅದರಿಂದ ನೀವು ಯಾವುದೇ ಕಾರಣಕ್ಕೂ ಕೇಸ್ ಮಾಡೋಂಗಿಲ್ಲ ಅಂತ. ಇನ್ನೊಂದು, ನಮ್ಮಲ್ಲಿ ಸರ್ಟಿಫಿಕೇಟ್ ಕೊಡದವರಿಗೆ ನಮ್ಮ ಧಾರವಾಡ ಹೈಕೋರ್ಟ್ನಲ್ಲಿ ನಮ್ಮ ಕೃಷ್ಣ ಜಡ್ಜ್ ಸಾಹೇಬರು, ಕೃಷ್ಣ ದೀಕ್ಷಿತ್ ಸಾಹೇಬರು ಒಂದು ಭಾಳ ಚೆನ್ನಾಗಿ ಆರ್ಡರ್ ಮಾಡಿದ್ದಾರೆ. ನಾವು ಅದನ್ನ ತಮ್ಮ ಎದುರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. This court is recorded the statement of the senior counsel appearing for the official respondents, including Tahsildar, Assistant Commissioner, Deputy Commissioner, including government. ಆಯ್ತಾ? That caste certificate, the social status and caste certificate have not been withdrawn and that they would continue as it is before. In view of the statement, question of prejudicial action being taken against the petitioner would not arise, and also full redressal has been accorded to their grievances, and also social status is left unaffected ಅಂತ ಹೇಳಿ ಬಹಳ ಕ್ಲಿಯರ್ ಆದೇಶ ಮಾಡಿದೆ ಕೋರ್ಟ್ನಲ್ಲಿ. ಆದರೂ ಕೂಡ ಇವರು ಏನ್ ಹೇಳ್ತಾರೆ, ಏ ನೀವಲ್ಲ, ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಕ್ಕಂಥ ಇವರು ಅಂತ ಮಾಜಿ ಹೇಳ್ತಾರೆ. ಇಲ್ಲಿ ಇದೇ ಮೊನ್ನೆ ಖರ್ಗೆ ಅವರು ಏನು, ಮಾನ್ಯ ನಮ್ಮ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಹೇಳಿದ್ದಾರೆ, ಬೇರೆ ಬೇಡ ಬಂದ್ರೆ ಬೇಟೆಗಾರರು, ಹೆಚ್ಚಾಗಿ ಹೇಳಿದ್ರೆ ಬೇಟೆಗಾರರು ಅಂತ. ಈ ಸುತ್ತೋಲೆಯನ್ನ ಕರ್ನಾಟಕ ಸರ್ಕಾರ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಹನ್ನೆರಡರಲ್ಲಿ ಈ ಒಂದು ಮಾಡ್ತಾರೆ ನೋಡಿ.
Beda Jangams or Budaga Jangams originally a community of hunters and bird trappers, uh, originally belongs to Andhra Pradesh, namely uh, Andhra, Telang Tele coastal Andhra, Rayalaseema, Telangana ಅಂತ ಹೇಳ್ತಾರೆ. ಈ ಸುತ್ತೋಲೆಯನ್ನು ನಾನೇ ಕೋರ್ಟ್ನಲ್ಲಿ ಪಾರ್ಟಿ ಇನ್ ಪರ್ಸನ್ ಆಗಿ ನಾನು, ಆಕ್ಚುಲಿ ನಾನು ವೈದ್ಯ, ನಾನು ನರ್ಸಿಂಗ್ ಹೋಮ್ ಇತ್ತು, ಅದನ್ನು ಬಿಟ್ಟು ನಾನು ಈ ಒಂದು ಬೇಡ ಹೋರಾಟಕ್ಕೆ ನಾನೇ ಪಾರ್ಟಿ ಇನ್ ಪರ್ಸನ್ ಸುಮಾರು ಕೇಸ್ನಲ್ಲಿ ನಾನು ಗೆದ್ದಿದ್ದೀನಿ, ಅಲೋ ಆಗಿದೆ. ಮತ್ತು ನಾನು ನಾಲ್ಕು ಸರಿ ಎಲೆಕ್ಷನ್ ಇದೆ. ಈ ಈ ಒಂದು ಸುತ್ತೋಲೆಯನ್ನು ಪಾರ್ಟಿ ಇನ್ ಪರ್ಸನ್ ಇದ್ದಾಗ ಇದನ್ನು ವಾಪಸ್ ತಗೊಂಡ ಸಮಯ ತಾವು ನೋಡ್ಬೋದು. ಇಲ್ಲಿ ಎರಡು ಆರು ಆರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ವಾಪ ಕೋರ್ಟ್ ಆದೇಶ ಪ್ರಕಾರ ವಾಪಸ್ ತಗೊಂಡರೆ. ಮಡಿವಾಳ ಮತ್ತು ಏನು ಹೇಳ್ತಾರೆ, ಬ- ಮಾಂಸಾಹಾರಿಗಳು, ಹಂಟರ್ಸ್, ಬೇಟೆಗಾರರು ಅಂತ ಏನು ಹೇಳ್ತಾರೆ, ಈ ಸುತ್ತೋಲೆಯನ್ನು ವಾಪಸ್ ತಗೊಂಡ್ರೆ ಗೌರ್ಮೆಂಟ್. ತಾವು ನೋಡ್ಬೋದು, ಇದರಲ್ಲಿ ಒಂದು ಪ್ರತಿಯನ್ನು ನನಗೆ ಕೊಟ್ಟಿದ್ದಾರೆ, ಪ್ರತಿ ನನಗೆ ಕೊಟ್ಟಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಾರೆ ಸರ್ಕಾರ.